ದುಡ್ಡೇನ್ ಸ್ವಾಮಿ, ತಲೆ ಎಡ್ಕರು ಸಂಪಾದನೆ ಮಾಡ್ತಾರೆ. ಜನರನ್ನ ಜಾಗೃತರನ್ನಾಗಿ ಮಾಡೋದು ಅದೇ ನಮ್ಮ ಉದ್ದೇಶ.
ಸ್ನೇಹಿತರೆ, ವರ್ಧಮಾನ್ ಪಾಲಿಕ್ಲಿನಿಕ್ ಗೊತ್ತಲ್ಲ, ಏನು ಮಾಡಿದ್ದಾರೆ ಅಂದರೆ ಇವರು ಬ್ಲೂ ಬೋರ್ಡ್ ಹಾಕಿದ್ದಾರೆ. ಬ್ಲೂ ಬೋರ್ಡ್ ಹಾಕೋದು M B B S doctor ಮಾತ್ರ. ಇವ್ರು ಓದಿರೋದು ವಿಜಯ್ ಕುಮಾರ್ ಅನ್ನೋರು B H M S, Anjali ಅನ್ನೋರು B A B A M S. ಹಾಗಾಗಿ ಇವ್ರ ಬಗ್ಗೆ ತಿಳ್ಕೊಳ್ಳೋಣ ಅಂತ ಸರ್ಚ್ ಮಾಡಿದಾಗ ನಮಗೆ ಸಿಕ್ಕಿದ್ದು, ಇವ್ರೇನು ಮಾಡಿದ್ದಾರೆ, ಆರ್ಥೋಪೆಡಿಕ್ ಡಾಕ್ಟ್ರು ಯಾರೋ ಬೆಂಗಳೂರಿಂದ ಬರ್ತಾರೆ ವಾರಕ್ಕೆ ಒನ್ ಟೈಮೋ ಎರಡು ಟೈಮೋ ಅಂತ ಅವ್ರ ಹೆಸರಲ್ಲಿ ಲೈಸೆನ್ಸ್ ತಗೊಂಡಿದ್ದಾರೆ. ಅವ್ರ ಹೆಸರಲ್ಲಿ ಲೈಸೆನ್ಸ್ ತಗೊಂಡಿವರು ಆಲೋಪತಿ ಔಷಧಿನ ಬಳಸ್ತಾ ಇದ್ದಾರೆ. ಇವ್ರು ತಗೊಬೇಕಾಗಿದ್ದ ಲೈಸೆನ್ಸು ಆಯುರ್ ಸಿಸ್ಟಮಲ್ಲಿ ಅಂದರೆ ಗ್ರೀನ್ ಬೋರ್ಡ್ ಹಾಕಬೇಕು. ಇನ್ನೊಂದೇನೆಂದರೆ ಇವರೆಲ್ಲ ಯಾವ ರೀತಿ ನಡೆಸ್ತಾರೆ, ಯಾವ ರೀತಿ ಇದು ಮಾಡ್ತಾರೆ ಅಂದರೆ ಡ್ರಗ್ ಕಂಟ್ರೋಲರ್ಗೆ ಗಳಿಗೆ ಮಂತ್ಲಿ ಕೊಡ್ತಾರೆ, D H O T H ಒಗೆ monthly ಕೊಡ್ತಾರೆ, ರಾಜಕಾರಣಿಗಳನ್ನೆಲ್ಲ ಕೈಲಿಟ್ಕೋತಾರೆ. ಇವರು ಕ್ಲಿನಿಕಲ್ಲಿ ಏನಾದ್ರು ತೊಂದರೆ ಆದರೆ ರಾಜಕಾರಣಿಗಳು ಕರ್ಸ್ಕೊತಾರೆ, ಇವ್ರ ಪರವಾಗಿ ನಿಲ್ಸ್ಕೊತಾರೆ. ಏನೇ ಸಾವು ನೋವು ಸಂಭವಿಸಿದ್ರು ಏನೋ ಅದರಲ್ಲಿ ರಾಜಿ ಸಂಧಾನ ಮಾಡ್ಬಿಟ್ಟು ಕೈ ತೊಳ್ಕೊಬಿಡ್ತಾರೆ. ಈ ಥರ ಆದರೆ ಯಾರು ಬೇಕಾದ್ರೂ ಕ್ಲಿನಿಕ್ ಮಾಡ್ಬೋದಲ್ವಾ? ಯಾರ್ದೋ ಹೆಸರಲ್ಲಿ ಯಾರೋ ಒಬ್ರನ್ನ ಒಂದು ಪಾಲಿಕ್ಲಿನಿಕ್ ಅಂತ ಓಪನ್ ಮಾಡಿ ಯಾವ್ದೋ ಯಾರೋ ಒಬ್ಬರು ಡಾಕ್ಟ್ರನ್ನ ಒಬ್ರನ್ನ ಇಬ್ರನ್ನ ವಾರಕ್ಕೆ ಒಂದು ಸಲ ಎರಡು ಸಲ ಕರೆಸ್ಬಿಟ್ಟು ಒಂದು ಸ್ವಲ್ಪ ಮೆಡಿಸನ್ ಬಗ್ಗೆ ತಿಳ್ಕೊಂಬಿಟ್ಟು ಆರಾಮಾಗಿ ಕೂತ್ಕೊಬೋದಲ್ಲ. ಒಬ್ರು ನರ್ಸನ್ನ ಅಪಾಯಿಂಟ್ ಮಾಡಿಕೊಂಡು ಆರಾಮಾಗಿ ಕೂತ್ಕೊಂಡು ಅವರನ್ನೇ ಪ್ರಾಕ್ಟೀಸ್ ಮಾಡ್ಬೋದಲ್ಲ. ಹಾಗಿದ್ರೆ ಏನಕ್ಕೆ ಓದಬೇಕು ಜನ? ಯಾಕೆ M B B S, B A M S ಈ ಥರ ಕೋರ್ಸ್ಗಳು ಯಾಕೆ ಮಾಡ್ತಾರೆ? ಸರ್ಕಾರಗಳು ಯಾಕೆ ಮಾಡ್ತಾರೆ ಈ ಥರ M B B S course, B A M S course ಅಂತ ಯಾವುದೋ ಒಂದು ಕೋರ್ಸ್ ಮಾಡಿ ಬಿಸಾಕ್ಬೋದಲ್ಲ. ಯಾಕೆ ಪಾಪ ವಿದ್ಯಾರ್ಥಿಗಳಿಗೆ ಮೋಸ ಮಾಡ್ತೀರಾ? ಯಾಕೆ ಅವ್ರ ಪಾಪ ತಂದೆ ತಾಯಿಗಳು ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ವಿದ್ಯೆ ಕೊಡಬೇಕು? ಬೇಡ ಅಲ್ವಾ? ಇನ್ನು ಈ ವಿಚಾರವಾಗಿ ನಾವು ನಗರಸಭೆಗೆ ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಯಾವ್ಯಾವ ವೈದ್ಯರು ಬೋರ್ಡ್ ಹಾಕಬೇಕು ಎಲ್ಲನೂ ಕೊಟ್ಟಿದ್ದೀವಿ. ನಗರಸಭೆಯನ್ನು ಗೊತ್ತಲ್ವಾ, ಕನಕಪುರ ನಗರಸಭೆ ಏನಾಗಿದೆ ಅಂದರೆ ತಿಂಗಳಿಗೊಬ್ರು ಅಧ್ಯಕ್ಷರಾಗುವಂಥ ಕಾಲ ಬಂದಿದೆ. ಇಲ್ಲಿ ಯಾರೂ ಈ ಥರ ಸಾರ್ವಜನಿಕ ಸಮಸ್ಯೆಗೆ ಸ್ಪಂದಿಸುವಂಥವ್ರು ಯಾರೂ ಇಲ್ಲ. ದಯವಿಟ್ಟು ಸಾರ್ವಜನಿಕರು ಎಚ್ಚೆತ್ಕೋಬೇಕು, ತಿಳ್ಕೊಂಡು ಮುಂದುವರಿಬೇಕು ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಧನ್ಯವಾದಗಳು.
ಅರೆ ನೋಡಿ ಸ್ವಾಮಿ, ನಾವಿರೋದು ಹೀಗೆ.